ನಾವೊಂದು ಸುಮ್ಮನೆ ಯಾರ ದೊಣ್ಣೆ ತಗೊಂಡು ಹೊಡೆದ್ಬಿಟ್ರೆ ಎಲ್ಲ ಇದಾಗ್ತದೆ, ಒಣಗ್ಬೇಕು ಚೆನ್ನಾಗಿ.
ಹಾ ಅಲ್ಲ, ಎಲ್ಲ ಓಪನ್ ಆಗ್ತದೆ. ಶಿವಪ್ರಸಾದ್ ಮಲೆಬೆಟ್ಟು ಅಂದ್ರೆ ಇರುವುದು ಎಲ್ಲಿ ಅಂತೇಳಿ. ಮಲೆಬೆಟ್ಟು ಅಂತ ಹೇಳಿದ್ರೆ ಉಡುಪಿ ಜಿಲ್ಲೆ ಕಾರ್ಕಳದಲ್ಲಿ ಒಂದು ಮಲೆಬೆಟ್ಟಿದೆ, ಮಾಳದ ಪಕ್ಕದಲ್ಲಿ.
ಅದನ್ನೆಲ್ಲ ಒಣಗಿಸಿ ಕಿಚ್ಚಿ ಅರಳು ಎಣ್ಣೆ ಮಾಡಿ ಪಾಪುಗೆ ಹಾಕಿ.
ಹ್ಮ್ ನೋಡಿ, ಈಗ ಕೆಲವರಿಗೆ ಗೊತ್ತಾಗ್ಬೋದು ನೋಡಿ, ಹತ್ರದಿಂದ ಕಾಣ್ತದೆ ಈ ಕಾಯಿ. ಇದಕ್ಕೆ
ಇದರಲ್ಲಿ ಎರಡು ಥರ ಎಣ್ಣೆ ತೆಗಿತಾರೆ. ಒಂದು ಹಳ್ಳು ಹುರಿದ್ಬಿಟ್ಟು ತೆಗಿತಾರೆ.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಬೆಂಗಳೂರಿನ ಪಕ್ಕದ ಕನಕಪುರದ ಒಂದು ಹೊಸದೊಡ್ಡಿ ಅನ್ನುವಂಥ ಒಂದು ಹಳ್ಳಿಯಲ್ಲಿದ್ದೇನೆ. ಇಲ್ಲಿ ನೋಡ್ಬೇಕಾದ್ರೆ ನಿಮಗೆ ಕಾಣ್ತದೆ, ನಮ್ಮ ಭಾಗದ ಒಂದೊಂದು ಮಾವಿನ ಮರಗಳಿದ್ರೆ ಇಲ್ಲಿ ಪೂರ್ತಿ ಮಾವಿನ ತೋಟದ ಮಧ್ಯದಲ್ಲಿದ್ದೇನೆ. ಹೂ ಬಿಟ್ಟಿದೆ, ಮಿಡಿಗಳಾಗಿದೆ, ಕಾಯಿಗಳಾಗ್ಲಿಕ್ಕೆಲ್ಲ ಪ್ರಾರಂಭ ಆಗಿದೆ. ನಾನು ಬಂದಿರುವಂಥದ್ದು ಸಹಜ ಕೃಷಿಕರಾಗಿರುವಂಥ ತಮ್ಮಣ್ಣನವರ ಮನೆಗೆ. ನಾನು ಯಾಕೆ ಬಂದಿದ್ದೇನೆ ಅಂತ ಹೇಳೋದಕ್ಕಿಂತ ಮೊದಲು ಒಂದು ಎರಡು ಪ್ರಶ್ನೆಗೆ ಉತ್ತರವನ್ನು ಕೊಡ್ತೇನೆ. ತುಂಬಾ ಜನರು ಕಮೆಂಟ್ ಅಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಈ ಪ್ರಶ್ನೆಯನ್ನು ಆಗಾಗ ಕೇಳ್ತಿರ್ತೀರಿ, ಫೋನ್ ಮಾಡಿ ಕೇಳ್ತೀರಿ, ಶಿವಪ್ರಸಾದ್ ಮಲೆಬೆಟ್ಟು ಅಂದ್ರೆ ಇರುವುದು ಎಲ್ಲಿ ಅಂತೇಳಿ. ಮಲೆಬೆಟ್ಟು ಅಂತ ಹೇಳಿದ್ರೆ ಉಡುಪಿ ಜಿಲ್ಲೆ ಕಾರ್ಕಳದಲ್ಲಿ ಒಂದು ಮಲೆಬೆಟ್ಟಿದೆ, ಮಾಳದ ಪಕ್ಕದಲ್ಲಿ. ಇನ್ನೊಂದು ಬೆಳ್ತಂಗಡಿ ತಾಲೂಕಿನ ಕೊಯ್ಯೂರಿ ಕೊಯ್ಯೂರಿನ ಪಕ್ಕದ ಉಜಿರೆಯ ಪಕ್ಕದ ಒಂದು ಮಲೆಬೆಟ್ಟು ಅಂತಿದೆ. ನಮ್ಮ ಮಲೆಬೆಟ್ಟು, ನನ್ನ ಊರಿರುವಂಥದ್ದು ಉಜಿರೆ ಗ್ರಾಮದ ಮಲೆಬೆಟ್ಟು ಅನ್ನುವಂಥ ಬೂತ್. ಇದು ಬೆಳ್ತಂಗಡಿ ತಾಲೂಕಲ್ಲಿ ಇರುವಂಥದ್ದು. ನೀವು ಯಾರಾದ್ರೂ ನಮ್ಮನ್ನು ಮೀಟ್ ಆಗ್ಬೇಕು ಬರ್ಬೇಕು ಅಂತ ಹೇಳಿದ್ರೆ ಉಜಿರೆ ಕಡೆಗೆ ಬರ್ಬೇಕು, ಕಾರ್ಕಳದ ಕಡೆಗೆ ಹೋದ್ರೆ ಆ ಮಲೆಬೆಟ್ಟಲ್ಲಿ ನಾನು ಇರುವುದಿಲ್ಲ. ಎರಡನೇದು ಏನಂದ್ರೆ, ತುಂಬಾ ಜನರು ಹೇಳ್ತಾರೆ, ನಾನು ವಿಡಿಯೋಗಳನ್ನು ಮಾಡ್ತಿರ್ಬೇಕಾದ್ರೆ ಆ ವಿಡಿಯೋಗಳಲ್ಲಿ ಯಾರೋ ವ್ಯಕ್ತಿಗಳಿರ್ತಾರೆ, ಅವ್ರದ್ದು ಫೋನ್ ನಂಬರ್ಗಳು ನಾನು ಹಾಕಿರುವುದಿಲ್ಲ ಅಂತೇಳಿ. ನಾನು ಮ್ಯಾಕ್ಸಿಮಮ್ ವಿಡಿಯೋಗಳಲ್ಲಿ ಫೋನ್ ನಂಬರ್ ಹಾಕಿರ್ತೇನೆ. ನೀವು ವಿಡಿಯೋನ ಪೂರ್ತಿ ನೋಡಬೇಕು. ನೋಡುವಂಥ ಸಂದರ್ಭದಲ್ಲಿ ಒಂದು ಮೂರ್ನಾಲ್ಕು ಬಾರಿ ಸ್ಕ್ರೋಲ್ ಆಗ್ತಿರ್ತದೆ, ಬರ್ತಾ ಇರ್ತದೆ ಅವ್ರ ನಂಬರ್ಗಳು. ಅದನ್ನು ನೀವು ಇಟ್ಕೊಂಡು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಗೆ ಇಡೀ ವಿಡಿಯೋ ನೋಡಿದಾಗ ಅವ್ರ ನಂಬರ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ, ಯಾರದೇ ಮಾಹಿತಿಯನ್ನು ಕೊಟ್ಟಿದ್ರು ಕೂಡ ನನ್ನ ಚಾನಲಲ್ಲಿ ಅವರ ಫೋನ್ ನಂಬರ್ ನಾನು ಕೊಡ್ತೇನೆ. ಆ ರೀತಿ ಜನರೊಟ್ಟಿಗೆ ಕಾಂಟ್ಯಾಕ್ಟ್ ಇರುವಂಥವ್ರನ್ನ, ಕೃಷಿಕರಿಗೆ ಹೆಲ್ಪ್ ಮಾಡುವಂಥವ್ರನ್ನ, ಮಾಹಿತಿ ಕೊಡುವಂಥವ್ರನ್ನ ಮಾತ್ರ ನಾನು ಸಂದರ್ಶನ ಮಾಡುವಂಥದ್ದು. ಕೇವಲ ಪರ್ಸನಲ್ ಆಗಿ ಅವರು ಮಾತ್ರ ಹೇಳ್ತಾರೆ, ಚಾನಲ್ಗೆ ಮಾತ್ರ ಮಾತಾಡ್ತಾರೆ, ಜನರೊಟ್ಟಿಗೆ ಅವ್ರ ಕಾಂಟ್ಯಾಕ್ಟ್ ಇಲ್ಲ ಅನ್ನುವಂಥದ್ದು ವಿಚಾರಕ್ಕೆ ನಾನು ಹೋಗೋದಿಲ್ಲ. ಆ ಕಾರಣಕ್ಕೋಸ್ಕರ ಇನ್ನು ಯಾರಿದ್ರು ಕೂಡ ಒಂದು ಪೂರ್ತಿ ವಿಡಿಯೋ ನೋಡಿ, ಆಗ ನಿಮಗೆ ನಂಬರ್ ಸಿಗತ್ತೆ. ಇನ್ನೂ ನಂಬರಲ್ಲಿ ಹಾಕಿಲ್ಲ ಅಂತ ಹೇಳಿದ್ರೆ ಏನೋ ಒಂದು ಕಾರಣ ಇರ್ತದೆ, ನೀವು ನನ್ನ ನಂಬರ್ ಇರ್ತದೆ ಅದರಲ್ಲಿ, ಅದಕ್ಕೆ ಕಾಲ್ ಮಾಡಿದ್ರೆ ಸಾಕು, ನಾನು ನಿಮಗೆ ಕಾಂಟ್ಯಾಕ್ಟ್ ಮಾಡಿ ಕೊಡ್ತೇನೆ. ನಾನು ಇವತ್ತು ಬಂದಿದ್ದು ಒಂದು ವಿಶೇಷವಾಗಿರುವಂಥ ಒಂದು ಗಿಡವನ್ನು ಪರಿಚಯ ಮಾಡಲಿಕ್ಕೆ. ಇದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಳೆ ಗಿಡದ ರೀತಿಯಲ್ಲಿ ಬೆಳೀತಾ ಇರ್ತದೆ. ಅದೊಂದು ಅತ್ಯುತ್ತಮವಾಗಿರುವಂಥ ಒಂದು ಎಣ್ಣೆ ಉತ್ಪಾದನೆ ಮಾಡುವಂಥ ಎಣ್ಣೆ ಕಾಳಿನ ಗಿಡ. ಆ ಗಿಡ ಯಾವುದು ಏನು ಅಂತದನ್ನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ಮತ್ತು ಅದರಲ್ಲೇ ಬೆಳೆದು ಅದರಲ್ಲೇ ಪ್ರಶಸ್ತಿ ಪಡೆದಿರುವಂಥ ತಮ್ಮಣ್ಣನನ್ನು ನಿಮಗೆ ಪರಿಚಯ ಮಾಡಿಸಿ ಅವರ ಹತ್ರನೂ ಕೂಡ ಆ ಗಿಡದ ಬಗ್ಗೆ ಮಾಹಿತಿಯನ್ನು ನಿಮ್ಗೆ ತೆಗೆಸಿಕೊಡ್ತೇನೆ. ಬನ್ನಿ, ಆ ತೋಟಕ್ಕೆ ಹೋಗುವ. ನೋಡಿ, ಈ ಗಿಡವನ್ನೆಲ್ಲ ಎಲ್ಲ ಕಟ್ ಮಾಡಿದ್ದಾರೆ ಸಾಧಾರಣಕ್ಕೆ ಈ ಗಿಡವನ್ನು. ನೋಡಿ, ಇಲ್ಲಿ ಪೂರ್ತಿ ಇದರದ್ದೇ ತೋಟವನ್ನು ಮಾಡಿದ್ದಾರೆ. ತುಂಬ ಎತ್ತರ ಎತ್ತರ ಆಗಿರುವಂಥ ಗಿಡರುವಂಥದ್ದು ಇದು. ಇದಕ್ಕೆ ನಮ್ಮೂರಲ್ಲಿ ಏನು ಹೆಸರು ಹೇಳ್ತಾರೆ ಅಂತೇಳಿ ನೀವೇ ಹೇಳಿ. ಇದರ ಕಾಯನ್ನು ನೋಡಿದಾಗ ನಿಮಗೆ ಆ ಗಿಡದ ಗುರುತು ಸಿಗ್ಬೋದು. ನೋಡಿ, ಪೂರ್ತಿ ಮರಗೆಣಸಿನ ರೀತಿಯಲ್ಲಿ ಪೂರ್ತಿ ಗದ್ದೆ ಪೂರ್ತಿ ಇದರದ್ದೇ ಗಿಡವನ್ನು ಹಾಕಿದ್ದಾರೆ. ನೋಡಿ, ಸಾಲು ಮಾಡಿ ನೆಟ್ಟಿರುವಂಥದ್ದು. ಇದ್ಯಾವುದೋ ಕಳೆ ಗಿಡದ ರೀತಿಯಲ್ಲ, ಸಾಲು ಮಾಡಿ ನೆಟ್ಟಿರುವಂಥದ್ದು. ಇದು ಈ ಭಾಗದಲ್ಲಿ ಒಂದು ಪ್ರಮುಖವಾಗಿರುವಂಥ ಬೆಳೆ ಇದು. ಅದನ್ನು ಈಗ ಕೊಯ್ಲಾಗಿ ಆಗಿದೆ. ನಾನು ಬರುವಾಗ ಲೇಟ್ ಆಯಿತು ಇಲ್ಲಿಗೆ, ಅದರಿಂದಾಗಿ ಇದು ಪೂರ್ತಿ ಇರುವಾಗ ನಿಮಗೆ ತೋರಿಸ್ಲಿಕ್ಕೆ ಆಗಲಿಲ್ಲ. ಇದರ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾರೆ, ಮಾಹಿತಿಗೇನು ಕೊರತೆ ಇಲ್ಲ. ನೋಡಿ, ಈಗ ಕೆಲವರಿಗೆ ಗೊತ್ತಾಗ್ಬೋದು. ನೋಡಿ, ಹತ್ತಿರದಿಂದ ಕಾಣ್ತಿದೆ ಈ ಕಾಯಿ. ಇದಕ್ಕೆ ನಮ್ಮ ಊರಿನಲ್ಲಿ ಏನು ಹೆಸರು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ, ಇದೆಲ್ಲ ನೀವು ಕಮೆಂಟ್ ಮಾಡಿ ನೋಡುವ. ಯಾಕಂದ್ರೆ ಇದು ಹೊರಗಡೆಯಿಂದ ಬಂದಿರುವಂಥ ಕಾಯಿ ಇದು. ಬನ್ನಿ, ಇದರ ಬಗ್ಗೆ ತಮ್ಮಣ್ಣವ್ರನ್ನ ನಾವು ಮಾತಾಡ್ಸೋಣ. ತಮ್ಮಣ್ಣವ್ರೆ ನಮಸ್ತೆ, ಹೇಗಿದ್ದೀರಿ?
ನಮಸ್ಕಾರ ಸರ್, ಆರಾಮಿದ್ದೀನಿ ಸರ್.
ಈ ಕಾಯಿಯನ್ನು ನಾನು ವಿವರಣೆ ಕೊಡುವಾಗ ನೀವು ನೋಡಿದಿರಿ. ನಮ್ಮ ಊರಲ್ಲಿ ಇದು ಅಲ್ಲಲ್ಲಿ ಕಳೆ ಗಿಡದ ರೀತಿಯಲ್ಲಿ ಬೆಳೀತಾ ಇದೆ. ಇದಕ್ಕೆ ಈ ಊರಲ್ಲಿ ಏನು ಹೆಸರು ಕರೆಯುವಂಥದ್ದು?
ಸರ್, ಇದಕ್ಕೆ ನಾವು ಅರಳು ಅಂತ ಹೇಳ್ತೀವಿ, ಒಂದ್ ಕಡೆಗೆ ಔಡ್ಲ ಅಂತ ಹೇಳ್ತಾರೆ.
ಹಾ ಹಾ
ಇದನ್ನ ನಾವು ನಾಲ್ಕನೇ ತಿಂಗಳಲ್ಲಿ ಇದನ್ನ ಒಂದೊಂದಾಗಿ ಸಾಲು ಹೊಡೆದು ಹಾಕಿದ್ದೆವು.
ಹಾ
ಈಗ ಅಲ್ಲಿ ನಾವು ಕಟ್ ಮಾಡಿ ಹಾಕಿದೀವಿ. ಮಳೆ ಹೇಗಲ್ಲ ಸಂಕ್ರಾಂತಿಯಲ್ಲಿ ತೀರ್ತು ಅಂದ್ರೆ ಈಗ ಅದು ಕಟಾವ್ ಕಟಾವ್ ಬಂತು ಅಂತ.
ಹ್ಮ್ ಹಾ
ಮ ನೀರಾವರಿ ಇದ್ರು ಈಗ ಈಗೂ ಕೂಡ ಹಾಕ್ಬೋದು ಇದನ್ನ ಸರ್.
ಅದು ಏನಕ್ಕೆ ಉಪಯೋಗ ಆಗ್ತದೆ
ಇದನ್ನು ತಲೆ ನಾವು ತಲೆಗೆ ಎಣ್ಣೆ ಹಾಕ್ತಿವಿ.
ಹಾ
ಮ ಇಲ್ಲಿ ಹೆಣ್ಮಕ್ಳುಗಳು ಡೆಲಿವರಿ ಆದಾಗ ಬಾಣ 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 ತಮ್ಮದಿರಿಗೆ ಆ ಹೆಣ್ಮಕ್ಳುಗಳಿಗೆಲ್ಲ ಇದನ್ನ ಉಪಯೋಗಿಸ್ತೀವಿ.
ಹಾ ಹಾ
ಮತ್ತೆ ಇದನ್ನ ಒಳ್ಳೆ ರೈಟ್ ಇದೆ ಮಾರ್ಕೆಟಲ್ಲಿ, ಈ ಎಪ್ಪತ್ತು ರೂಪಾಯಿ ಆ ಗಟ್ಟಿಯಾಗಿ ಬರ್ತದೆ ಸರ್, ಬಹಳ ಗಟ್ಟಿ ನತ್ತಿಗೆ ಹಾಕ್ತಾರೆ, ಬಹಳ ತನುವು ಇದು.
ಹಾ ಹರಳೆಣ್ಣೆ ಅಂದ್ರೆ ಆ ಗಟ್ಟಿಯಾಗಿ ಬರ್ತಲ್ಲ ಅದ? ಆ ಹೀಟ್ ಆದಾಗ ಹಾಕ್ತಾರಲ್ಲ ತಲೆಗೆ, ಹಾ ಹಾ
ಆ ಇದರಲ್ಲಿ ಎರಡು ತರ ಎಣ್ಣೆ ತೆಗಿತಾರೆ. ಒಂದು ಹಳ್ಳು ಹುರಿದ್ಬಿಟ್ಟು ತೆಗಿತಾರೆ, ಇನ್ನೊಂದು ಹಳ್ಳ ಕುದಿಸ್ಬಿಟ್ಟು ಎಣ್ಣೆ ತೆಗಿತಾರೆ.
ಹಾ ಹಾ
ಇದಕ್ಕೆ ಒಂದು ಜನಾಂಗ ಇದ್ದಾರೆ ಗಾಣಿಗರು ಅಂತ, ಅವ್ರು ಅದೇ ಕಸುಬು.
ಹಾ ಹಾ
ಅದನ್ನ ಗಾಣದಲ್ಲಿ ಎಣ್ಣೆ ತೆಗೆದು ಮಾರಾಟ ಮಾಡ್ತಾರೆ.
ಹಾ
ಆ ಒಂದು ಕೆಜಿ ಇನ್ನೂರೈವತ್ತು ರೂಪಾಯಿ ಮುನ್ನೂರು ರೂಪಾಯಿ ನಂಗೆ ಲೀ ಅರ್ಧ ಲೀಟರ್ ಮಾರ್ತಾರೆ ಅವರು.
ಹಾ
ಒಂದ್ ಲೀಟರ್ ಐನೂರು ರೂಪಾಯಿವರೆಗೂ ಮಾರ್ತಾರೆ ಅವರು.
ಹಾ
ಅದ್ರಿಂದ ನಾವು ಹಳ್ಳು ಬೆಳೆದು ನಾವು ಮಾರ್ಕೆಟ್ ಕೊಟ್ರೆ, ಅಂಗಡಿ ಕೊಟ್ರೆ ಎಪ್ಪತ್ತು ರೂಪಾಯಿ ಅರವತ್ತು ಅರವತ್ತು ಕನಿಷ್ಠ ಪಕ್ಷ ಎಪ್ಪತ್ತು ರೂಪಾಯಿಗೆ ಹೋಗ್ತದೆ, ಸಿಗ್ತದೆ.
ಸಿಗುತ್ತೆ. ಎಷ್ಟಾಗತ್ತೆ ಒಂದು ಎಕರೆಯಲ್ಲಿ ಇದು?
ನೀವು ಒಂದು ಎಕರೆಗೆ ಇಲ್ಲ ಅಂದ್ರೆ ಹದಿನೈದರಿಂದ ಹದಿನಾರು ಕ್ವಿಂಟಲ್ ಬೆಳಿಬೋದು ಸರ್.
ಹಾ
ಪ್ರಾಮಾಣಿಕವಾಗಿ ಮಾಡ್ಬೇಕು, ಇಂಟ್ರೆಸ್ಟ್ ಆಗಿ ಮಾಡ್ಬೇಕು ರೈತ.
ಅಲ್ವಾ? ಎಷ್ಟು ತಿಂಗಳ ಬೆಳೆ ಇದು?
ನಾಲ್ಕು ತಿಂಗಳು ಬೆಳೆ
ಆ ನಾಲ್ಕು ತಿಂಗಳಲ್ಲಿ ಹದಿನೈದು ಹದಿನಾರು ಕ್ವಿಂಟಲ್ ಬೆಳಿಬೋದು
ಬೆಳಿಬೋದು. ಇದು ಐದಡಿ ಸಾಲ ಹಾಕೊಂಡು ಮಧ್ಯ ಬೇರೆ ಮಿಶ್ರ ಬೆಳೆ ಹಾಕೋಬೋದು, ಅಲಸಂಡೆ ಹಾಕೋಬೋದು, ಉಳ್ಳಿ ಹಾಕೋಬೋದು, ಅದನ್ನು ಬೆಳ್ಕೋಬೋದು ನಾವು.
ಹಾ ಹಾ ನೀವಿಲ್ಲಿ ಹಾಕಿದ್ರಲ್ಲ,
ಹಾಕಿದ್ದು ಅವೆಲ್ಲ ಕಟ ಆಗಿದೆ ಇದೆ, ಅವರೇ ಹಾಕೋಬೋದು.
ಹಾ
ಬೇರೆ ಮಿಶ್ರ ಬೆಳೆ ಬೇರೆ ಯಾವ್ದಾದ್ರು ಹಾಕೊಂಡು ಬೆಳಿಬೋದು ಉಪ ಬೆಳೆಯಾಗಿ.
ಅದರ ಮಧ್ಯದಲ್ಲಿ ಉಪ ಬೆಳೆ ಅಲ್ವಾ?
ಆ ಇದು ಬಹಳ ಆಮೇಲೆ ಭೂಮಿಗೂ ಡೆವಲಪ್ಮೆಂಟ್ ಆಗ್ತದೆ ಇದು.
ಹಾ
ಈ ತರಗಳೆಲ್ಲ ಉದುರಿರ್ತದೆ.
ಹಾ
ಮುಂಗಾರು ಮಳೆ ಬಿತ್ತ ತಕ್ಷಣ ನಾವು ಲೋಟ್ರಿನ ಹೊಡೆದ್ಬಿಟ್ಟು ಬಿಟ್ಬಿಟ್ರೆ ಭೂಮಿ ಕಸ ಕಡ್ಡಿನೆಲ್ಲ ಕೊಳೆತು ಈ ಕಡ್ಡಿಗಳೆಲ್ಲ ಕಟ್ ಮಾಡಿ ಹಂಗೆ ಲೋಟ್ರಿ ಹೊಡಿತೀವಿ ನಾವು.
ಹಾ ಈ ಕಡ್ಡಿಗಳನ್ನ ಏನ್ ಮಾಡ್ತೀರಿ? ಭೂಮಿಗೆ ಪುನಃ ಸೇರಿಸ್ತೀರಿ.
ಭೂಮಿಗೆ ಲೋಟ್ರಿ ಹೊಡಿತೀವಿ, ಸೇರಿಸ್ತೀವಿ.
ಅಂದ್ರೆ ಸಾವಯವ ಪದ್ಧತಿ ಅಂತ ಹೇಳಿದ್ರೆ ಹಾಗೆ ಭೂಮಿಗೆ ಸೇರಿಸ್ತಾ ಇರಬೇಕು ಅಲ್ವಾ?
ಹಾಗೇನೆ ಸೇರಿಸ್ತಾ ಇರ್ಬೇಕು. ಭೂಮಿ ಭಾಳ ಖುಷಿಯಾಗಿರ್ತದೆ.
ಮೂಟೆ ಮೂಟೆ ಕೆಮಿಕಲ್ ತಂದು ಹಾಕುದಲ್ಲ.
ಏನಿಲ್ಲ ಅವೆಲ್ಲ ಇದನ್ನ ಎಲ್ಲ ಏನು ಅಂಗಡಿಗಳು ಗೊಬ್ಬರಕ್ಕೆ ಹೋಗು ತಲ್ ತಲುಪಬೇಕು, ರೈತ ತಪ್ಪಿಸ್ಬೇಕು.
ಹಾ ಹಾ
ಆದ್ರೆ ಭೂಮಿಗೆ ನಾವು ಒಂದ್ಸಾರಿ ಅವ್ನು ಕುಡ್ಕ ಆಗ್ಬಿಟ್ರೆ ಸಾಯಿ ಗಂಟ ಕುಡಿತಾನಲ್ಲ, ಹಂಗ ಆಗ್ಬಿಡ್ತದೆ ಭೂಮಿ.
ಹಾ ಅಲ್ವಾ?
ಆ ಭೂಮಿನ ಭೂಮಿ ತಾಯಿಗೆ ನಾವು ಹೆಂಗೆ ಆರ ಆರಾಧನೆ ಮಾಡ್ತೀವೋ ಅದು ಮುಖ್ಯವಾಗಿ ನಡೀತದೆ ಸರ್.
ಹಾ ಅಲ್ವಾ? ನೋಡಿ, ಇದ್ರದ್ದು ಹರಳು ಎಲ್ಲ ತೆಗೆದಿಟ್ಟದ್ದು ಉಂಟಾ?
ಹೌದು ಸರ್. ಅಲ್ಲಿ ಅಲ್ಲಿದೆ, ತೋರಿಸ್ತೀನಿ ಸರ್, ತೋರಿಸ್ತೀನಿ.
ತೋರಿಸ್ತೀರಾ? ಹೋಗ್ ಹೋಗೋಣ ಹೋಗೋಣ.
ಹಾ ನೋಡಿ ಸರ್, ಇಲ್ಲ ಇದೆ.
ಹಾ ನೋಡಿ ಸ್ನೇಹಿತರೆ, ಹರಳಿನ ಕಾಯಿಗಳು.
ಇಲ್ಲಿ ವರ್ಷಕ್ಕೆ ಅಂದ್ರೆ ನಾವು ಬೆಳೆದ ಯಾವ ರೀತಿ ಗೊಬ್ಬರ ನಾವು ಕೊಟ್ಟಿಗೆ ಗೊಬ್ಬರ ಹಾಕಿ ಬೆಳೆದಿರ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ ಸರ್.
ಹಾ ಇದನ್ನ ನೀನು ಹೋಳು ಮಾಡೋದು ಹೇಗೆ, ತೆಗೆಯುವುದು ಹೇಗೆ ಅದರಿಂದ?
ಇದನ್ನೆಲ್ಲ ಚೆನ್ನಾಗಿ ಒಣಗಿಸಿದ್ಮೇಲೆ ನಾವೊಂದು ಸುಮ್ಮನೆ ಆರಾಗ ದೊಣ್ಣೆ ತಗೊಂಡು ಹೊಡೆದ್ಬಿಟ್ರೆ ಎಲ್ಲ ಇದಾಗ್ತದೆ.
ಹಾ ಹಾ
ಒಣಗ್ಬೇಕು ಚೆನ್ನಾಗಿ, ಎಲ್ಲ ಓಪನ್ ಆಗ್ತದೆ.
ಅಲ್ವಾ, ಎಲ್ಲ ಓಪನ್ ಆಗ್ತದೆ ನೋಡಿ. ಓಪನ್ ಆಗಿರೋದು ಹೇಗಿರ್ತದೆ ನೋಡ, ತೋರಿಸಿ ಒಂದ್ಸಲ.
ನೋಡಿ ನೋಡಿ ಇಲ್ಲಿದೆ ನೋಡಿ, ನಮ್ಮ ಶ್ರೀಮತಿ ಅವ್ರ ಕೈಲಿ ಇದೆ ನೋಡಿ ಸರ್,
ಹಾ ಹಾ ಒಳ್ಳೆ ಹಾವಿನ ಮೊಟ್ಟೆ ರೀತಿಲಿ ಇದೆ ಅಲ್ಲ?
ಇದೆ. ಹೌದು ಸರ್.
ಇದನ್ನ ಇನ್ನು ಗುದ್ದುದಾ?
ಇದನ್ನೆಲ್ಲ ಗಾಣಕ್ಕೆ ಹಾಕೊಂಡು ಅರ್ದಿ ಎಣ್ಣೆ ತೆಗಿತಾರೆ ಸರ್.
ಹಾ
ಜಾಸ್ತಿ ಇದನ್ನ ತಲೆಗೂ ಹಾಕೊಂತಾರೆ, ಬೇರೆ ಬೇರೆ ಇದಕ್ಕೆಲ್ಲ ಹಾಕ್ತಾ ಕೆಮಿಕಲ್ಗೆಲ್ಲ ಹೋಗ್ತದೆ ಅಂತ ಹೇಳ್ತಾರೆ.
ಹಾ
ಅದನ್ನ ನನಗೆ ಗೊತ್ತಿಲ್ಲ. ದೇವನಹಳ್ಳಿಲಿ ಇದನ್ನೇ ಒಂದು ಫ್ಯಾಕ್ಟ್ರಿ ಓಪನ್ ಮಾಡಿದ್ದಾರೆ, ತುಮಕೂರಲ್ಲಿ ಓಪನ್ ಮಾಡಿದ್ದಾರೆ, ಹಿಂಗೆ ಬೇರೆ ಬೇರೆ ಕಡೆಲ್ಲ ಇದೆ.
ಹಾ ಈ ಭಾಗದಲ್ಲಿ ಎಲ್ಲ ರೈತರು ಇದನ್ನು ಬೆಳೆತಾರ?
ಸಾಕಷ್ಟು ಜನ ಹಳ್ಳು ಬೆಳಿತಾರೆ ರೈತರುಗಳು ಇಲ್ಲಿ, ಮಳೆ ಆಶ್ರಯದಲ್ಲಿ ಬೆಳಿತಾರೆ.
ಈಗ ನಮ್ ಕಡೆ ಯಾರಾದ್ರೂ ಪಕ್ಕದಲ್ಲಿ ಬೆಳೆದ್ರೆ ಅದನ್ನು ಹೇಗೆ ಎಣ್ಣೆ ತೆಗೆಯುದು?
ಹಾ ಇದೇನಿಲ್ಲ, ಈ ತರ ಗೊನೆ ಬಂದಾಗ ಸಂಕ್ರಾಂತಿಯಲ್ಲಿ ನಿಮ್ಗೆ ಮಳೆ ಕಮ್ಮಿ ಇರ್ತದೆ, ಹಿತ್ಲುಗಳಲ್ಲೆಲ್ಲ ಹಾಕೊಬೋದು. ಸಂಕ್ರಾಂತಿ ಒಳಗೆ ತೆಗೆದ್ಬಿಟ್ಟು ಅದನ್ನ ಒಣಗಿಸಿ ಆ ಉಗಾದಿ ಒಳಗಡೆ, ಶಿವರಾತ್ರಿ ಅಂತ ಹೇಳ್ತೀವಿ ನಾವು, ಉಗಾದಿ ಶಿವರಾತ್ರಿ ಒಳಗಡೆ ಚೆನ್ನಾಗಿ ಬಿಸಿಲು ಇರ್ತದಲ್ಲ, ಒಣಗಿಸ್ಬಿಟ್ಟು ಒಂದು ದೊಣ್ಣೆಲೆಲ್ಲ ಬಡಿದ್ಬಿಟ್ರೆ ಇದು ಅರಳು ಇಂಗಡಿ ಇಂಗಡಿಸ್ಕೊತದೆ.
ಹಾ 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 ಹಾ
ಇದನ್ನೇ ನಾವು ಎಣ್ಣೆ ಮಾಡ್ಕೊಬೋದು.
ಅಮ್ಮ ನಮಸ್ಕಾರ, ಹೇಗಿದ್ದೀರಿ?
ನಮಸ್ತೆ ಸರ್, ಆರಾಮಿದ್ದೀವಿ ಸರ್.
ಸ್ನೇಹಿತರೆ, ಇವ್ರ ಬಗ್ಗೆ ಒಂದು ಬಳ್ಳಿ ಬಟಾಟೆ ಬಗ್ಗೆ ಒಂದು ವಿಡಿಯೋ ಮಾಡಿದೆ, ನಮ್ಮ ಚಾನಲ್ ಅಲ್ಲಿ ಇದೆ ನೋಡಿ, ಹೇಳಿ ಅಮ್ಮ.
ಹಾಂ, ಇದು ಹರಳು ಎಲ್ಲ ಒಂದು ಕೆ ಜಿ ಹರಳು ಹಾಕಿದ್ರೆ ಒಂದು ಎಕರೆಗೆ ಹಾಕೊಬೋದು. ಅದನ್ನೆಲ್ಲ ಒಣಗಿಸಿ ಕೆಚ್ಚಿ ಹರಳು ಎಣ್ಣೆ ಮಾಡಿ ಪಾಪುಗೆ ಹಾಕಿ ಇದು ಎಲ್ಲದಕ್ಕೂ ಯೂಸ್ ಆಗುತ್ತೆ.
ಹ್ಮ್ ಹ್ಮ್
ಸೊಡ್ಲು ತಾವಿಂದನೂ ದೇವಾಲಯಗಳಿಗೆಲ್ಲ ಆಗುತ್ತೆ ಇದು.
ಹ್ಮ್ ಹ್ಮ್
ಅದು ಬೆಳೆದಿರೋಂಥವ್ರು ಒಂದು ನೂರು ಜನ ಆದರೆ ತಕೊಳ್ಳೋರು ಅಂತವ್ರು ಒಂದು ಐನೂರು ಜನ ಇರ್ತಾರೆ.
ಹ್ಮ್ ಹಾ
ಹ್ಞೂ, ಭಾಳ ಒಳ್ಳೇದು ಇದು ಎಲ್ಲದಕ್ಕೂ ಭಾಳ ಒಳ್ಳೇದು.
ಅಲ್ವಾ? ಯಾವ್ದಾವ್ದು ಮಿಕ್ಸ್ಡ್ ಆಯಿಲ್ ಯೂಸ್ ಮಾಡೋದಕ್ಕಿಂತ
ಹ್ಞೂ,
ಹ್ಮ್ ಬೆಸ್ಟ್.
ಇದು ಯೂಸ್ ಮಾಡೋದು ಒಳ್ಳೇದಲ್ಲ?
ಇದು ಇದು ಯೂಸ್ ಮಾಡೋದು ಹೀಟ್ ಇದ್ದರೆ ಮಕ್ಕಳಿಗೆ ಭಾಳ ತಂಪು.
ಹ್ಮ್ ಹ್ಮ್
ಇದನ್ನು ಕೆಚ್ಚಿ ಯಾವ ಥರ ಹರಳು ಎಣ್ಣೆ ಅಂದರೆ ಆವಾಗ ನಮ್ಮ ಕಾಲದಲ್ಲಿ ಕುಟ್ಟಿ ಹಾಕಿ ಎಣ್ಣೆ ತೆಗಿತಿದ್ದೋ.
ಹ್ಮ್ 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 ಹ್ಮ್
ಇವಾಗ ಏನಿಲ್ಲ, ಬೇಯಿಸ್ಬಿಟ್ಟು ಒಣಗಿಸ್ಬಿಟ್ಟು ಮಿಷಿನ್ ಕೊಟ್ಟರೆ ಎಣ್ಣೆನೇ ಬೇರೆ ಹಿಂಡಿನೇ ಬೇರೆ ಬರುತ್ತೆ.
ಹ್ಮ್
ಮನೇಲಿ ನಾವೇನು ಮಾಡ್ತೀವಿ ಅಂದರೆ ತಂಪುಗೆ ಮಕ್ಕಳಿಗೆ ಅದಕ್ಕೆ ಒಂದು ಸ್ವಲ್ಪ ಸೀಗೆಕಾಯಿನೂ ಮೆಂತ್ಯದಕ್ಕಿ ಹಾಕಿ ಕಾಯಿಸ್ಬಿಟ್ಟು ಅರ್ಶಿನ ಹಾಕಿ ಕಾಯಿಸಿ ಒಂದು ವರ್ಷ ಇಟ್ಟು ಮಡಿಕೊಂಡ್ರೆ ಐದು ವರ್ಷ ಗಂಟ ಮಡಿಕೊಬೋದು.
ಹಾ ಹಾ ಹಾ. ಹಾ.
ಒಂದು ಚಟ್ಟು ನೀರು ಏನು ಹಾಕಂಗಿಲ್ಲ.
ನಮ್ ಕಡೆಗೆ ಹರಳೆ ಹರಳೆಂಡಿ ಇದೆಲ್ಲ, ಅದನ್ನು ಭೂಮಿಗೆ ಹಾಕ್ತಾರೆ. ಕೈಬೇವಿನ ಹಿಂಡಿ, ಹರಳೆಂಡಿ ಮತ್ತೆ ಹೊಂಗೆ ಹಿಂಡಿ ಗಿಡಗಳಿಗೆ ಭಾರಿ ಒಳ್ಳೇದು ಸರ್.
ಭಾಳ ಒಳ್ಳೇದು ಗಿಡಕ್ಕೆ. ಹ್ಮ್ ಹ್ಮ್ ಭಾಳ ಒಳ್ಳೇದು.
ಈ ರೀತಿ ಒಂದು ನಮ್ಗೆ ಉತ್ತಮವಾಗಿರುವಂತದ್ದು ಮಾಹಿತಿಯನ್ನು ಕೊಟ್ಟಿದ್ದೀರಿ, ಧನ್ಯವಾದಗಳು. ಈ ರೀತಿ ಒಂದು ನಮ್ಗೆಲ್ರಿಗೂ ಮಾಹಿತಿಯನ್ನು ಕೊಟ್ಟಿದ್ದೀರಿ ಅಲ್ಲ, ಎಲ್ರಿಗೂ ಸಪೋರ್ಟ್ ಮಾಡಕ್ಕೆ ಹೇಳ್ರಿ ನಮ್ಗೆ.
Thank you. ಚಾನಲ್ ನೋಡಿ ನಿಮಗೆ ಎಲ್ಲರೂ ಸಪೋರ್ಟ್ ಮಾಡ್ಲಿ ಅಂತ ಹೇಳಿ ನಾವು ಕಳಕಳಿಯಿಂದ ಮನವಿ ಮಾಡ್ಕೋತೀವಿ ಸರ್.
ಹಾ, ನಾಲ್ನೂರ ಐವತ್ತು ಕಿಲೋಮೀಟರ್ ದೂರದಿಂದ ಬಂದಿದ್ದೇವೆ ನಿಮ್ದೊಂದು ವಿಡಿಯೋ ಮಾಡಕ್ಕೆ.
Thank you sir. Okay sir.